Vajraksha News, ಇದು ಸತ್ಯದ ಬೆಳಕು. ಜೆ.ಡಿ.ಎಸ್ ಯುವ ನಾಯಕ ಎ.ಎನ್.ಅಜಯ್ ಅವರ ಹುಟ್ಟುಹಬ್ಬಕ್ಕೆ ಸಂತೋಷ್ ಜವರಾಯಗೌಡವರು ಶುಭಾಶಯನ ಕೋರಿದರು. ಸರಳ ಸಜ್ಜನಿಕೆ ವ್ಯಕ್ತಿತ್ವ ಹೊಂದಿದ ಮತ್ತು ಬಡವರ, ದೀನದಲಿತರ, ನಿರ್ಗತಿಕ ವಿದ್ಯಾರ್ಥಿಗಳ ಮೇಲೆ ಅಪಾರ ಕಾಳಜಿ ಹೊಂದಿದ ಏಕೈಕ ವ್ಯಕ್ತಿ ಎ.ಎನ್.ಅಜಯ್ ಅಂದರೆ ತಪ್ಪಾಗಲಾರದು ಎಂದು ಜೆಡಿಎಸ್ ವಿಧಾನ ಪರಿಷತ್ ಸದಸ್ಯ ಜವರಾಯಗೌಡ ಅವರ ಸುಪುತ್ರ ಜೆ.ಡಿ.ಎಸ್ ಯುವ ನಾಯಕ ಸಂತೋಷ್ ಜವರಾಯಗೌಡ ಹೇಳಿದರು. ಅವರು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಅಂದ್ರಹಳ್ಳಿಯಲ್ಲಿರುವ ಎಜಿಎನ್ ಕನ್ವೆನ್ಷನ್ ಮಾಲೀಕ ಹಾಗೂ ಜೆಡಿಎಸ್ ಯುವ ಮುಖಂಡ ಎ.ಎನ್.ಅಜಯ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಎಜಿಎನ್ ಕನ್ವೆನ್ಷನ್ ಹಾಲ್ನಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಅಜಯ್ ಅವರಿಗೆ ಶಾಲು ಹೊದಿಸಿ, ಮೈಸೂರು ಪೇಟ ಧರಿಸಿ, ಫಲ ಪುಷ್ಪದೊಂದಿಗೆ ಗೌರವಿಸಿ, ಸಿಹಿ ತಿನ್ನಿಸಿ ಶುಭಾಶಯವನ್ನು ಕೋರಿದರು. ಇದೇ ವೇಳೆ ಜೆಡಿಎಸ್ ಮುಖಂಡರಾದ ಬೋರೇಗೌಡ, ಲಕ್ಕಣ್ಣ, ಗೋಪಾಲ್, ಮಂಜುನಾಥ್, ಬಾಬು, ಸಂಜಯ್ ಕುಮಾರ್ ಸೇರಿದಂತೆ ಅಜಯ್ ಅವರಿಗೆ ಹೂವು ಗುಚ್ಛ ನೀಡಿ ಸಿಹಿ ತಿನ್ನಿಸಿ ಶುಭ ಹಾರೈಸಿದರು.
ಸರ್, ಇವತ್ತು ಮುಖಂಡರಾದ ಅಜಯ್ ಅವರದ್ದು ಬರ್ತ್ಡೇ. ಅವ್ರ ಬರ್ತ್ಡೇ ಬಗ್ಗೆ ನಿಮ್ಗೆ ಏನು ಹೇಳ್ತೀರಿ ಸರ್?
ಏನು ಅಂದ್ರಳ್ಳಿ ಗ್ರಾಮದ ಮತ್ತು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಪ್ರಮುಖ ಮುಖಂಡರು ಅಜಯ್ ನೇತ್ರಾನಂದ್ ಅವರ ಹುಟ್ಟುಹಬ್ಬ.
ಹೋಗೋಣ ಬರ್ರಿ. ಬಾ ಕುಮಾರ್.
ಇವತ್ತೇನು ಅವರು ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು ಅಂತ ಅವ್ರು ಇವತ್ತು ಬೇಗ ಹೊರಟಿದ್ದಾರೆ. ಹಾಗಾಗಿ ಇಲ್ಲೇ ವಿಶ್ ಮಾಡೋಣ ಅಂತ ಬಂದು, ಇಲ್ಲಾಂದ್ರೆ ಪ್ರತಿ ವರ್ಷದಂತೆ ಸಂಜೆ ಹೊತ್ತು ಎಲ್ಲ ಅವರ ಸಂಬಂಧಿಕರು ಮತ್ತೆ ಅವ್ರ ಸಪೋರ್ಟರ್ಸ್, ಅಭಿಮಾನಿಗಳು ಮತ್ತೆ ನಾವೆಲ್ಲ ಸ್ನೇಹಿತರೆಲ್ಲ ಸೇರ್ಕೊಂಡು ಅವ್ರ ಹುಟ್ಟುದ ಹುಟ್ಟುಹಬ್ಬ ಮಾಡ್ತಾ ಇದ್ವಿ. ಇವತ್ತು ಅವ್ರ ದೇವಸ್ಥಾನಕ್ಕೆ ಹೋಗೋ ಕಾರಣ ಇವತ್ತು ಇಲ್ಲೇ ಚೌಟ್ರಿ ಸಿಕ್ಬಿಟ್ಟು ವಿಶ್ ಮಾಡ್ತಾ ಇದೀವಿ. ಅವ್ರಿಗೆ ಭಗವಂತ ಆಯಸ್ಸು ಆರೋಗ್ಯ ಕೊಟ್ಟು ಅವ್ರ ಕೈ ಹಾಕೋ ಕೆಲಸಗಳೆಲ್ಲ ಕೈ ಹಿಡೀಲಿ, ಅವ್ರಿಗೆ ಮುಂದಿನ ದಿನಗಳಲ್ಲಿ ಉತ್ತರೋತ್ತರವಾದಂಥ ಯಶಸ್ಸು ಸಿಗ್ಲಿ ಅಂತ ಭಗವಂತನಲ್ಲಿ ಬೇಡ್ಕೊಂತೀವಿ.
ಏನಿವತ್ತು ನಮ್ಮ ಜೆ ಡಿ ಎಸ್ ಮುಖಂಡರಾದಂಥ ಅಜಯ್ರವರ ಹುಟ್ಟುಹಬ್ಬ ಇದೆ. ಹಂಗಾಗಿ ಅವರು ದೇವರ ಕೆಲಸಕ್ಕೆ ಹೋಗೋದ ಕಾರಣ, ಹೋಗ್ತಾ ಇರೋ ಕಾರಣ, ಹಂಗಾಗಿ ನಾವೆಲ್ಲರೂ ಇಲ್ಲೇ ಚೌಟ್ರಲ್ಲಿ ಇದ್ರು. ಹಂಗಾಗಿ ನಮ್ಮ ಕಾಂತಣ್ಣವರು, ಅಣ್ಣವರು ಎಲ್ಲ ಸೇರಿ, ಸಂತೋಷಣ್ಣವರು ಎಲ್ಲ ಬಂದರು. ಹಂಗಾಗಿ ಅವ್ರನ್ನ ಭೇಟಿ ಮಾಡಿ ವಿಶ್ ಮಾಡಿ ಎಲ್ಲರೂ ಸಹ ಅವ್ರಿಗೆ ದೇವರು ಆಯಸ್ಸು, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಉತ್ತಮ ನಾಯಕರಾಗಿ ಬೆಳೀತಾ ಅಂತ ಹೇಳ್ತಾ ಎಲ್ಲ ಮುಖಂಡರ ಪರವಾಗಿ ಅವ್ರಿಗೆ ಆಶ ಆಶ ಆಶೀರ್ವಾದ ಮಾಡಿಸಿ ನಮ್ಮ ಪ್ರತಿಯೊಂದು ಏನೇನು ನಮ್ಮ ವಾರ್ಡ್ ಮಟ್ಟ ಇರ್ಬೋದು, ನಮ್ಮ ಕ್ಷೇತ್ರ ಮಟ್ಟದಲ್ಲಿ ಅವರು ಒಂದು ಒಳ್ಳೊಳ್ಳೆ ಕೆಲಸ ಕಾರ್ಯಗಳು ಮಾಡ್ತಾ ಎಲ್ಲರಿಗೂ ಒಂದು ಒಳ್ಳೇದು ಮಾಡ್ತಾರೆ ಅಂತ ಅನ್ಕೊಂಡು ಆಶೀರ್ವಾದ ಮಾಡ್ತಾ ಇದೀವಿ.
ನಮ್ಮ ಸ್ನೇಹಿತರಾದ ಅಜಯ್ ಇವತ್ತು ಅಜಯ್ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಭಗವಂತ ಅವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಸ್ಥಾನಮಾನ ಕೊಟ್ಟು ಭಗವಂತ ಆಶೀರ್ವಾದ ಆಶೀರ್ವಾದ ಮಾಡಲಿ ಅಂತ ಕೇಳ್ತೀನಿ.
Vajraksha News, ಇದು ಸತ್ಯದ ಬೆಳಕು.